ಉತ್ತರ ಕನ್ನಡ ಜಿಲ್ಲೆ ಶಿರಸಿಯ ಹೆಗಡೆಕಟ್ಟ ಸೇವಾ ಸಹಕಾರಿ ಸಂಘ ಪ್ರತಿ ವರ್ಷ ಚೌತಿ ಸಂದರ್ಭದಲ್ಲಿ ಆಯೋಜಿಸುವ ಕೈಚಕ್ಕುಲಿ ಕಂಬಳಕ್ಕೆ ನಿನ್ನೆಯಿಂದ ಚಾಲನೆ ದೊರೆತಿದ್ದು, ಮುಂದಿನ 15 ದಿನಗಳ ಕಾಲ ಈ ಸಂಭ್ರಮ ಮುಂದುವರಿಯಲಿದೆ. ಈ ಕುರಿತು ಒಂದು ವರದಿ.
ಸಾಲು ಸಾಲು ಹಬ್ಬಗಳ ಮಾಸ ಶ್ರಾವಣ ಆರಂಭವಾಗಿದ್ದೇ ತಡ ಎಲ್ಲೆಡೆ ಸಂಭ್ರಮ ಮನೆ ಮಾಡಿದೆ. ಊರಿನ ಜನರೆಲ್ಲ ಒಂದೆಡೆ ಸೇರಿ ಆಚರಿಸುವ ಸಾಂಪ್ರದಾಯಿಕ ಆಚರಣೆಗಳ ಜೊತೆಗೆ ಜನರಿಗೆ ಮನರಂಜನೆ ನೀಡುವ ಉದ್ದೇಶದಿಂದ ವಿವಿಧ ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗುತ್ತದೆ. ಅದರಂತೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಚಕ್ಕುಲಿ ಕಂಬಳದಲ್ಲಿ ಜನರು ಅತ್ಯಂತ ಸಂಭ್ರಮದಿಂದ ಪಾಲ್ಗೊಂಡಿದ್ದಾರೆ. ಶಿರಸಿಯ ಸುತ್ತಮುತ್ತಲಿನ ಹಳ್ಳಿಗಳಾದ ಹೆಗಡೆಕಟ್ಟ, ಹೆಗ್ಗಾರು, ಕಲ್ಮನೆ, ಬಾಳೆಗದ್ದೆ ಈ ಭಾಗಗಳಲ್ಲಿ ಕೈ ಚಕ್ಕುಲಿ ಕಂಬಳ ರೂಢಿಯಲ್ಲಿದೆ. ಕೈ ಚಕ್ಕುಲಿ ಕಂಬಳದಲ್ಲಿ ಯಾವುದೇ ಆಧುನಿಕ ಯಂತ್ರಗಳನ್ನ ಬಳಸದೆ ಹಿಟ್ಟನ್ನ ಕೈಯಲ್ಲಿಯೇ ಹದ ಮಾಡಿ ಕೈಯಿಂದಲೇ ಚಕ್ಕುಲಿಯನ್ನ ಸುತ್ತುವ ಪದ್ಧತಿ ಇದೆ. ಈ ಚಕ್ಕುಲಿ ಕಂಬಳದಲ್ಲಿ ಹಲವು ಬಗೆಯ ಚಕ್ಕುಲಿ ಪ್ರದರ್ಶನ ಮತ್ತು ಮಾರಾಟವನ್ನ ಮಾಡಲಾಗುತ್ತಿದೆ. ಜೊತೆಗೆ ಚಕ್ಕುಲಿ ಸುತ್ತುವ ಮತ್ತು ಚಕ್ಕುಲಿ ತಿನ್ನುವ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಕೈ ಚಕ್ಕುಲಿ ಕಂಬಳದಲ್ಲಿ ವಿವಿಧ ವಿನ್ಯಾಸದ ಚಕ್ಕುಲಿಗಳನ್ನ ತಯಾರಿಸುತ್ತಾರೆ. ಪರಿಣಿತರು ಅಕ್ಷರಗಳನ್ನ ಬರೆಯುತ್ತಾರೆ. ಚೌತಿ ಸಮಯದಲ್ಲಿ 15 ದಿನಗಳ ಕಾಲ ಈ ಹಬ್ಬವನ್ನ ಆಚರಿಸಲಾಗುತ್ತದೆ. ದೂರದರ್ಶನದೊಂದಿಗೆ ಗುರುಮೂರ್ತಿ ಹೆಗಡೆ, ಚಕ್ಕುಲಿ ಕಂಬಳ ಹಳ್ಳಿಯಲ್ಲಿ ಚೌತಿಯಂದು ಮಾಡುವ ಒಂದು ಸ್ಪರ್ಧೆ. ಸುತ್ತುವ ಚಕ್ಕುಲಿ ತಿನ್ನುವ ಸ್ಪರ್ಧೆಗೆ ನಿರೀಕ್ಷೆಗೂ ಮೀರಿ ಜನರು ಸ್ಪಂದಿಸಿದ್ದಾರೆ ಎಂದರು.
ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿದ್ವಿ. ಅದು ಈಗ ಒಂದು ಏನು ಅನಾರೋಗ್ಯ, ಯಾರಿಗೆ ಎಣ್ಣೆ ತಿಂದರೆ ಆಗೋದಿಲ್ವೋ ಅಂಥವ್ರು ಕೂಡ ಈ ಅಕ್ಕಿ ಚಕ್ಲಿನ ತಿನ್ಬೋದು. ಯಾಕೆಂತ ಹೇಳಿದರೆ ಈ ಚಕ್ಲಿಯಲ್ಲಿ ಎಣ್ಣೆಯ ಅಂಶ ಇರೋದಿಲ್ಲ. ಮತ್ತು ಒಂದು 3ರಿಂದ 4 ತಿಂಗಳವರೆಗೆ ಇದು ಇಟ್ಟರೆ ಯಾವುದೇ ಸ್ಮೆಲ್ ಬರೋದಿಲ್ಲ, ಕೆಡೋದಿಲ್ಲ.
ಉಮೇದುಲ್ಲಾ ರೆಹಮಾನ್, ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲಾ ಸಮುದಾಯದ ಜನರು ಒಂದೆಡೆ ಸೇರಿ ಸಂಭ್ರಮ ಪಡಲು ಸಾಧ್ಯವಾಗುತ್ತದೆ ಮತ್ತು ಜನರಲ್ಲಿ ಭಾವನಾತ್ಮಕ ಸಂಬಂಧ ವೃದ್ಧಿಗೆ ಸಹಕಾರಿಯಾಗಲಿದೆ ಎಂದು ಹೇಳಿದರು.
ತುಂಬ ಜನ ಸೇರಿದರು. ಸುತ್ತು ಸ್ಪರ್ಧೆಯಲ್ಲಿ ಬಹಳ ಜನ ಸೇರಿದರು. ಅದರಲ್ಲೂ ನಾವು ತಿನ್ನುವ ಸ್ಪರ್ಧೆಯಲ್ಲಿ ಭಾಗವಹಿಸಿಕೊಂಡಿದ್ದು. ಅದರಲ್ಲಿ ಒಂದು 15ರಿಂದ 18 ಜನ ಸೇರಿಕೊಂಡಿದ್ರು.